ವೀಕ್ಷಕರಿಗೆ ಸ್ವಾಗತ. ದ್ವಾರಕೀಶ್ ಅವರ ಜೀವನ ಯಾನದಲ್ಲಿ ನಾವು ಸಾಕ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ದ್ವಾರಕೀಶ್ ಅವರ ಜೀವನದಲ್ಲಿ ಒಂದು ದೊಡ್ಡ ತಿರುವು ಕೊಟ್ಟ ಸಿನಿಮಾ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದೆ. ದ್ವಾರಕೀಶ್ ಹೊಸತನ್ನು ರಸ್ತಾ ಬೆಂಗಳೂರಿಗೆ ಬಂದರು. ಅವರ ಆರೋಗ್ಯ ಸಮಸ್ಯೆ ಆಗಿತ್ತು, ರಾಜಕೀಯದತ್ತ ಒಂದು ಕಡೆ ಕಣ್ಣಿತ್ತು, ಅಲ್ಲೂ ದುಡ್ಡು ಕಳ್ಕೊಂಡಿದ್ರು. ಇಂಥ ಸಂದರ್ಭದಲ್ಲಿ ಒಂದು ಪತ್ರಿಕೆಯಲ್ಲಿ ಒಂದು ಲೇಖನ ಮಾಲೆ ಬರ್ತಾಯಿತ್ತು. ಅದರಲ್ಲಿ Vishnuvardhan ಒಂದು ಮಾತನ್ನು ಹೇಳಿದ್ದಾರೆ ಅಂತ ಬಂದಿತ್ತು. ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಸಾಹಸವನ್ನು ಮಾಡಿದವರು ದ್ವಾರಕೀಶ್ ಅವರು. ಅವರಿವತ್ತು ಕುಸಿದು ಕುಳಿತಿದ್ದಾರೆ, ನಾವು ಅವರಿಗೆ ಬೆಂಬಲವಾಗಿ ನಿಂತ್ಕೋಬೇಕು ಅಂತ ಹೇಳಿ ಇದನ್ನು ಸ್ನೇಹಿತರು ದ್ವಾರಕೀಶಿಗೆ ಫೋನ್ ಮಾಡಿ ಹೇಳ್ತಾರೆ. ದ್ವಾರಕೀಶು ಹೌದಾ, ನಿಜವಾಗ್ಲೂ Vishnuvardhan ಆ ಥರ ಹೇಳಿದಾರಾ ಅಂತ ಹೇಳಿ ಆ ಪತ್ರಿಕೆ ಕಚೇರಿಗೆ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊತಾರೆ. ಪತ್ರಕರ್ತರು ವಿಜಯ ಸಾರಥಿ, ಸ್ನೇಹಿತರು ಚಿನ್ನೇಗೌಡರು ಮತ್ತು ಫೈನಾನ್ಷಿಯಲ್ ಸುಬ್ರಹ್ಮಣ್ಯ ಮೂರು ಜನ ದ್ವಾರಕೀಶ್ಗೆ ಬಹಳ ಬೆಂಬಲವಾಗಿ ನಿಂತ್ಕೊಂಡು, ನೋಡಿ Vishnuvardhan ಈ ಥರದ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನೀವು ಕೇಳಿ ಕಾಲ್ ಶೀಟನ್ನು ಹೋಗಿ ಅಂತ ಹೇಳುವಾಗ ದ್ವಾರಕೀಶ್ ಅವ್ರ ಮಗ ಯೋಗೇಶು ಬಂಧನದ ಒಂಥರ ದೇವದಾಸ್ ಮಾದರಿಯ ಒಬ್ಬ ಪ್ರೇಮಿಯ ಪಾತ್ರದ ಒಂದು ಕಥೆಯನ್ನು ಕೂಡ ಸಿದ್ಧ ಮಾಡಿ Vishnuvardhan ಕೇಳಿ ಅಂತ ಹೇಳುವಾಗ ಚಿನ್ನೇಗೌಡರು ಜೊತೆಗೆ Vishnuvardhan ಮನೆಗೆ ದ್ವಾರಕೀಶ್ ಹೋಗ್ತಾರೆ. Vishnuvardhan ಹಳೆಯದನ್ನೆಲ್ಲ ಮರೆತು ಖಂಡಿತ ಕಾಲ್ ಶೀಟ್ ಕೊಡ್ತೀನಿ ಅಂತ ಹೇಳಿ ಮೊದಲು ಬಂಧನದ ಮಾದರಿಯ ಕಥೆಯನ್ನು ಕೇಳಿ, ಬೇಡ ಇದನ್ನು ಬೇರೆ ಥರದ ಪಾತ್ರಗಳನ್ನು ಮಾಡಿದ್ದೀನಿ, ಇನ್ನೊಂದು ಕರ ಕಥೆಯನ್ನು ಹುಡುಕಿ ಅಂತ ಹೇಳುವಾಗ ಬೇರೆ ಬೇರೆ ಹುಡುಕುವಾಗ ಮಲಯಾಳಂನ ಮಣಿಚಿತ್ರ ತಾಳ್ ಕತೆ ಬಹಳ ಇಷ್ಟ ಆಗುತ್ತೆ. ಅದನ್ನು Vishnuvardhan ಹೇಳುವಾಗ ವಿಜಯ ಬಹದ್ದೂರ್ ಪಾತ್ರವನ್ನು ಮಾಡ್ತೀನಿ ಅಂತ Vishnuvardhan ಒಪ್ಕೊತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿದ್ದ ಕಥೆಯಲ್ಲಿ ನಾಗವಲ್ಲಿಯ ಪಾತ್ರ. ನಾಗವಲ್ಲಿಯ ಪಾತ್ರವನ್ನು ಯಾರು ಮಾಡೋದು ಅಂದಾಗ ನಿಸ್ಸಂದೇಹವಾಗಿ ಸೌಂದರ್ಯ ಹೆಸರು ಬರುತ್ತೆ. ಸೌಂದರ್ಯನ ಕೇಳಿದಾಗ ಅವರು ಬಾಲಕೃಷ್ಣ ಅವರ ತೆಲುಗು ಸಿನಿಮಾ ಒಂದರಲ್ಲಿ ಅಭಿನಯಿಸ್ತಾ ಇರ್ತಾರೆ. ಕಾಲ್ ಶೀಟ್ ಇಲ್ಲ ಅಂಕಲ್, ಇದ್ದರೆ ಖಂಡಿತ ಕೊಡ್ತಾ ಇದ್ದೆ ನಾನು ಅಂತ ಹೇಳ್ತಾರೆ. ಆಗ Vishnuvardhan ಇನ್ನೊಂದು ಮಾತು ಹೇಳ್ತಾರೆ, ನೋಡಿ ಸೌಂದರ್ಯನೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ತಿಂಗಳು ಆ ಕಡೆ ಈ ಕಡೆ ನಾವು ಕಾಯೋಣ, ಮಾಡಲಿ ಅವರೇನೆ.
ಯಾವಾಗ Vishnuvardhan ಈ ಮಾತನ್ನು ಹೇಳಿದೆ ಅಂತ ಗೊತ್ತಾಗುತ್ತೋ ಸೌಂದರ್ಯ ಖಂಡಿತ Vishnuvardhan ಅಂತಹ ಕಲಾವಿದರು ಹೇಳ್ತಾ ಇರುವಾಗ ನಾನು ಕಾಲ್ ಶೀಟ್ ಕೊಡಲ್ಲ ಅಂದರೆ ತಪ್ಪಾಗುತ್ತೆ, ಖಂಡಿತ ಕೊಡ್ತೀನಿ ಅಂತೇಳಿ ಒಪ್ಕೊತಾರೆ. ರಮೇಶ್ ಅರವಿಂದ್, ಶಿವರಾಮ್, ಪ್ರೇಮ ಈ ಚಿತ್ರದ ತಂಡಕ್ಕೆ ಸೇರಿಕೊಳ್ತಾರೆ. ಬಹಳ ದೊಡ್ಡದಾಗಿ ಬೆಂಗಳೂರು ಅರಮನೆಯ ಆವರಣದಲ್ಲಿ ಈ ಚಿತ್ರದ ಮುಹೂರ್ತದ ಕಾರ್ಯಕ್ರಮ, ಎಲ್ಲರೂ ಪತ್ರಿಕೆಯರು ಎಲ್ಲರೂ ಸೇರಿದ್ದಾರೆ. ಇನ್ನೇನು ಹೋಮಕ್ಕೆ ದ್ವಾರ್ ದ್ವಾರಕೀಶ್ ಕುತ್ಕೊಳ್ಬೇಕು, ಒಂದು ಫೋನ್ ಬರುತ್ತೆ. ಏನು ಅಂತಂದರೆ, ಈ ಸಿನಿಮಾದ ನಿರ್ದೇಶನವನ್ನು ಮಾಡಬೇಕಾದ ಪಿ ವಾಸು ಅವರ ಆರೋಗ್ಯ ಚೆನ್ನಾಗಿಲ್ಲ, ನಿರ್ದೇಶಕರೇ ಇಲ್ಲದೆ ಮುಹೂರ್ತ ಮಾಡೋದು ಹೇಗೆ, ಮುಂದಕ್ಕೆ ಹಾಕೋಣ ಅಂತ ತೀರ್ಮಾನ ಮಾಡ್ತಾರೆ. ಇಷ್ಟೊತ್ತಿಗಾಗಲೇ ಈ ಸಿನಿಮಾಕ್ಕೆ ಆಪ್ತ ಮಿತ್ರನಾಗಿ Vishnuvardhan ಬಂದಿರೋ ಕಾರಣಕ್ಕಾಗಿ ಆಪ್ತ ಮಿತ್ರ ಅನ್ನೋ ಹೆಸರನ್ನು ಇಟ್ಟಿರ್ತಾರೆ. ಫೆಬ್ರವರಿ ಹದಿನೆಂಟು ಎಚ್ ಎಸ್ ಆರ್ ಲೇಔಟಿನ ದ್ವಾರಕೀಶ್ ಅವ್ರ ಮನೆಯಲ್ಲೇ ಬಹಳ ಚಿಕ್ಕ ಪ್ರಮಾಣದಲ್ಲಿ ಮುಹೂರ್ತ ಕಾರ್ಯಕ್ರಮ ನಡೆಯುತ್ತೆ. ಮತ್ತೆ ದ್ವಾರಕೀಶ್ ಚಿಗುರ್ಕೊಂತಾರೆ, ಎಲ್ಲ ಕಳೆದಿದ್ದೇನೆ ಕಳ್ಕೊಂಡಿದ್ದೇನೆಲ್ಲ ಮರೆತು ಬೆಂಗಳೂರು, ಮೈಸೂರು, ಮದ್ರಾಸು ಹೀಗೆ ಚಿತ್ರೀಕರಣಕ್ಕೆ ಓಡಾಡ್ತಾ ಇರ್ತಾರೆ. ಇದ್ರ ನಡುವೆ ಅವ್ರು ಹುಣಸೂರಿನಲ್ಲಿ ಚುನಾವಣೆಗೆ ನಿಂತಿದ್ದಾರೆ. ಚುನಾವಣೆಯ ಓಡಾಟ ಕೂಡ ಸೇರಿಕೊಂಡಿರುತ್ತೆ. ಎಲ್ಲ ನಡೀತಾ ಇರುವಾಗ ಸೌಂದರ್ಯ ಒಂದು ಬಾಂಬ್ ಹಾಕ್ತಾರೆ. ಏನು ಅಂತಂದರೆ, ನಾನು ಚುನಾವಣೆ ಪ್ರಚಾರಕ್ಕೆ ನಾನು ಒಪ್ಕೊಂಡಿದ್ದೀನಿ, ಕೆಲವು ಕಡೆ ಪ್ರಚಾರಕ್ಕೆ ಹೋಗಬೇಕಾಗತ್ತೆ, ಒಂದು ಇಪ್ಪತ್ತು ದಿನ ಚಿತ್ರೀಕರಣ ನಿಲ್ಲಿಸೋಕೆ ಸಾಧ್ಯವ? ಚಿತ್ರೀಕರಣದ ಸಂದರ್ಭ ಹೇಗಿರುತ್ತೆ ಅಂದರೆ, Vishnuvardhan ಕಾಲ್ ಶೀಟಿಂದ ಹಿಡಿದ್ಬಿಟ್ಟು ಒಟ್ಟು ಅದರ ವ್ಯವಸ್ಥೆಯಲ್ಲಿ ಒಂದು ದಿನ ಕೂಡ ನಿಲ್ಲಿಸೋ ಹಾಗಿರಲ್ಲ. ಒಂದು ಸಿಂಗಲ್ ಶೆಡ್ಯೂಲ್ನಲ್ಲಿ ಸಿನಿಮಾ ಮುಗಿಬೇಕಾಗಿರುತ್ತೆ. ತನ್ನ ಮೊಮ್ಮಗಳ ವಯಸ್ಸಿನ ಸೌಂದರ್ಯ ಹತ್ತಿರ ದ್ವಾರಕೀಶ್ ಕೈ ಮುಗಿದು ಕೇಳ್ತಾರೆ, ಇದೊಂದು ಮುಗಿಸ್ಕೊಟ್ಬಿಡು, ಹೋಗ್ಬಿಡೋಣ ಹೋಗ್ಬಿಡಮ್ಮ ನೀವು, ಆಮೇಲೆ ನಾವು ಬೇರೆ ಕೆಲಸಗಳನ್ನು ಮಾಡ್ಕೊಳ್ತೀವಿ ಅಂಥೇಳಿ. ಸೌಂದರ್ಯ ದ್ವಾರಕೀಶ್ ಕೈ ಇಟ್ಕೊಂಡು ಹೇಳ್ತಾರೆ, ಬಿಡಿ ಅಂಕಲ್, ಏನು ಯೋಚನೆ ಮಾಡಿ, ನನ್ನ ಪಾಲಿನ ಕೆಲಸ ನಾನು ಮುಗಿಸ್ಕೊಟ್ಟೇ ಹೋಗ್ತೀನಿ ಅಂಥೇಳಿ ದ್ವಾರಕೀಶ್ ಈ ಘಟನೆ ಹೇಳ್ಬಿಟ್ಟು ಹೇಳೋರು. ಖಂಡಿತ ಅವಳ ಪಾಲಿನ ಕೆಲಸ ಅವಳು ಮುಗಿಸ್ಕೊಟ್ಟೇ ಹೋದ್ಲು. ಹಿಂದಿನ ದಿನ ಚಿತ್ರದ ಸಂಪೂರ್ಣ ಶೂಟಿಂಗನ್ನು ಮುಗಿಸಿ ಅವಳು ಹೆಲಿಕಾಪ್ಟರ್ ಹತ್ತಿದ್ಲು. ಮುಂದಿನ ಕತೆ ನಿಮಗೆ ಗೊತ್ತೇ ಇದೆ. ಸೌಂದರ್ಯ ಅವರು ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ತಾರೆ. ಸಿನಿಮಾ ಮುಗಿದಿದ್ರು ಒಂಥರ ಸೂತಕದ ವಾತಾವರಣ. ಹುಣಸೂರಿನ ಒಂದು ಹಳ್ಳಿನಲ್ಲಿ ದ್ವಾರಕೀಶ್ ಚುನಾವಣಾ ಪ್ರಚಾರದಲ್ಲಿ ಇದ್ದಾಗ ಪೊಲೀಸ್ ವ್ಯಾನ್ ಬರುತ್ತೆ. ಹೀಗೆ ಸೌಂದರ್ಯ ಹೋದ ಸುದ್ದಿ ಗೊತ್ತಾಗುತ್ತೆ. ತಮ್ಮ ಪ್ರಚಾರವನ್ನು ನಿಲ್ಲಿಸಿ ದ್ವಾರಕೀಶ್ ಬರ್ತಾರೆ. ಇನ್ನು ಉಳ್ಕೊಂಡಿದ್ದು ಡಬ್ಬಿಂಗು, ಎಡಿಟಿಂಗು ಈ ಥರದ್ದು ಎಲ್ಲವನ್ನು ನೋಡಿ ಪ್ರಿವ್ಯೂ ನೋಡಿದ್ರೆ ಯಾಕೂ ಯಾರಿಗೂ ಸಮಾಧಾನ ಆಗಲ್ಲ. ಆವಾಗ ನಿರ್ದೇಶಕ ಪಿ ವಾಸು ಹೇಳ್ತಾರೆ, ಅದು ಡಿ ಟಿ ಎಸ್ ಮಿಕ್ಸಿಂಗ್ನಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಇದಕ್ಕೊಂದಿಷ್ಟು ಸರಿಪಡಿಸಿದ್ರೆ ಸರಿ ಹೋಗುತ್ತೆ ಅಂತ. ಇಷ್ಟೊತ್ತಿಗೆ ಆಗಲೇ ದ್ವಾರಕೀಶ್ ಬರಿಗೈನಲ್ಲಿ ಕೂತಿರ್ತಾರೆ. ಇನ್ನೇನು ನನ್ನ ಕೈಲಿ ಸಾಧ್ಯ ಇಲ್ಲಪ್ಪ, ಇರೋ ಥರನೇ ನಾವು ಬಿಡುಗಡೆ ಮಾಡೋಣ. ಆಗ ಈ ವಿಷಯ ಫೈನಾನ್ಷಿಯಲ್ ಎಚ್ ಡಿ ಗಂಗರಾಜು ಅವ್ರಿಗೆ ಗೊತ್ತಾಗುತ್ತೆ. ಗಂಗರಾಜು ಬಂದು ಹೇಳ್ತಾರೆ, ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡ್ತಾಯಿದ್ದಾರೆ, ಇದು ಕೊನೆ ಗಳಿಗೆನಲ್ಲಿ ನೀವು ನಿಲ್ಲಿಸಬೇಡಿ, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿ ಗಂಗರಾಜು ಅವರ ಡಿ ಟಿ ಎಸ್ ಮಿಕ್ಸಿಗೆ ಅವ್ರು ಮಾಡಿದ ಸಹಾಯದಿಂದಾಗಿ ಇಡೀ ಸಿನಿಮಾ ಹೊಸ ರೂಪವನ್ನು ಪಡ್ಕೊಳ್ಳುತ್ತೆ. ಆಮೇಲೆ ಎಲ್ಲರೂ ಬಹಳ ಇಷ್ಟಪಡ್ತಾರೆ. ಈ ಸಿನಿಮಾದ ಹಾಡುಗಳಂತೂ ಬಹಳ ಪ್ರಸಿದ್ಧಿ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಕಿಟ್ಟು ಪುಟ್ಟು ಸಿನಿಮಾಕ್ಕೆ ದ್ವಾರಕೀಶ್ ಅವರೇ ಮಾಡಿದಂಥ ಹಾಡನ್ನು ಇದರಲ್ಲಿ ರೀಮಿಕ್ಸ್ ಮಾಡ್ತಾರೆ. ಆಮೇಲೆ ರಾರ ಸರಸಕ್ಕೆ ರಾರ ಒಂದು ಬಹಳ ಸೂಪರ್ ಹಿಟ್ ಹಾಡಾಗತ್ತೆ. ಪಟ ಪಟ ಗಾಳಿಪಟ ಎಲ್ಲ ಹಾಡುಗಳು ಕೂಡ ಬಹಳ ಪ್ರಸಿದ್ಧವಾದಂಥ ಹಾಡಾಗತ್ತೆ. ಅದರಲ್ಲೂ ಕೂಡ ಸೌಂದರ್ಯ ಅಭಿನಯ ಎಲ್ಲರಿಗೂ ಬಹಳ ಇಷ್ಟವಾದದ್ದಂತೂ. ಅದು ಅವರು ನಾಗವಲ್ಲಿಯಾಗಿ ಪರಿವರ್ತನೆ ಆಗುವಾಗ ಅವರ ಕಣ್ಣಿನ ಚಲನೆ ಮತ್ತು ಕೊನೆಯ ಕ್ಲೈಮ್ಯಾಕ್ಸ್ನಲ್ಲಿ ಅವರ ಅಭಿನಯ ಎಲ್ಲ ಬಹಳ ಅದ್ಭುತವಾಗಿ ಬಂದಂಥ ಸಿನಿಮಾ ಎರಡು ಸಾವಿರದ ನಾಲ್ಕರ ಆಗಸ್ಟ್ ಹದಿನೇಳಕ್ಕೆ ಬಿಡುಗಡೆಯಾಗುತ್ತೆ. ಯಾರೂ ಊಹೆ ಮಾಡದ ಪ್ರಮಾಣದಲ್ಲಿ ಗೆಲುವನ್ನು ಕಾಣುತ್ತೆ. ಈ ಗೆಲುವನ್ನು ಕಾಣುತ್ತೆ ಎನ್ನುವಾಗ ದ್ವಾರಕೀಶ್ವರ್ ಮಾತಾಡಿದ್ರು, ಈ ಗೆಲುವನ್ನು ನೋಡೋಕ್ಕಾದ್ರೂ ಸೌಂದರ್ಯ ನಮ್ಮ ಜೊತೆಗೆ ಇರಬೇಕಾಗಿತ್ತು ಅಂಥೇಳಿ. Karnataka ದಲ್ಲಿ ಮಾತ್ರ ಅಲ್ಲ, ಅಮೇರಿಕಾದ ಹತ್ತು ನಗರಗಳಲ್ಲಿ ಆಪ್ತಮಿತ್ರದ ಯಶಸ್ಸಿನ ಯಾತ್ರೆ ಆಗುತ್ತೆ. ಅದರ ಮುಂದಿನ ಕತೆ ನಿಮಗೆ ಗೊತ್ತೇ ಇದೆ. ಆಪ್ತಮಿತ್ರದ ಎರಡನೇ ಭಾಗದಷ್ಟೊತ್ತಿಗೆ ದ್ವಾರಕೀಶನ ಜನ ಮರ್ತೇ ಬಿಡ್ತಾರೆ. ಅದು ದ್ವಾರಕೀಶನ್ ಬಿಟ್ಟೇ ಆ ಸಿನಿಮಾ ಆಗುತ್ತೆ. ಅದು ಇನ್ನೊಂದು ಕತೆ. ಅದು ದ್ವಾರಕೀಶ್ ಮತ್ತೆ ಈ ಆಪ್ತಮಿತ್ರದಿಂದ ಚಿಗುರ್ಕೊಂಡು ಇನ್ನೊಂದು ಸಿನಿಮಾ ಮಾಡಬೇಕು ಅಂದಾಗ Vishnuvardhan ನನ್ನು ಕಳ್ಕೊಳ್ತಾರೆ. Vishnuvardhan ಕಳ್ಕೊಂಡು ಸಂದರ್ಭದಲ್ಲಿ ದ್ವಾರಕೀಶ್ ಅವರ ಎರಡು ಮೂರು ಸಭೆಯಲ್ಲಿ ನಾನು ಮಾತಾಡಿದ್ದೆ. ಅವರು ಅವಾಗ ಹೇಳಿದರು, ನನಗೆ ಇನ್ನೊಂದಿಷ್ಟು ಕನಸಿತ್ತು, ಆಪ್ತಮಿತ್ರ ಆದಮೇಲೆ Vishnuvardhan ಜೊತೆಗೆ ಇನ್ನೊಂದಿಷ್ಟು ಅದ್ಭುತವಾದ ಸಿನಿಮಾ ಮಾಡಬೇಕು ಅನ್ನೋ ಕನಸಿತ್ತು. ಸುತ್ತಮುತ್ತ ಇರೋರು ದಾರಿ ತಪ್ಪಿಸ್ಬಿಟ್ರು, ಅವರು ನಿನ್ನೆಲ್ಲೋ ಕರ್ಕೊಂಡು ಹೋಗ್ಬಿಟ್ರು. ನನಗೆ ಬಹಳ ದೊಡ್ಡ ಕನಸಿದ್ದು ಚಿಕ್ಕವೀರ ರಾಜೇಂದ್ರ ಮಾಡಬೇಕು, ಅಮ್ಮನ ಮದಕರಿ ನಾಯಕ ಮಾಡಬೇಕು, Vishnuvardhan ಅಂಥ ಪಾತ್ರಗಳನ್ನು ಮಾಡಬೇಕು, ಐತಿಹಾಸಿಕ ಮಾಡಬೇಕು ಅಂತೇಳಿ. ಅದು ಯಾವುದು ಈಡೇರಲಿಲ್ಲ. Vishnuvardhan ನೆನಪು ದ್ವಾರಕೀಶ್ ಅವರನ್ನು ಕಾಡ್ತಾ ಇರುತ್ತೆ. ಹೀಗಾಗಿ ವಿಷ್ಣುವರ್ಧನ ಅನ್ನೋ ಟೈಟಲ್ ಇಟ್ಕೊಂಡು ಒಂದು ಸಿನಿಮಾ ಮಾಡೋದಕ್ಕೆ ಹೊರಡ್ತಾರೆ. ಇದಕ್ಕೆ Vishnuvardhan ಕುಟುಂಬದವರು ಕೋರ್ಟ್ನಲ್ಲಿ ಅರ್ಜಿ ಹಾಕ್ಬಿಟ್ಟು ಈ ಹೆಸರನ್ನು ಮಾಡಬಾರ್ದು ಅಂತಂದಾಗ ಕೋರ್ಟ್ನಲ್ಲಿ ಕೊನೆಗೆ ಇವರಿಗೆ ಅವಕಾಶ ಸಿಗುತ್ತೆ. ಸುದೀಪ್, ಭಾವನಾ, ಪ್ರೇಮಣಿ, ಸೋನು ಸೂದ್ ಈ ಥರದವರು ಅಭಿನಯಿಸಿದಂಥ ಸಿನಿಮಾ Vishnuvardhan ಗೆಲ್ಲುತ್ತೆ. ಒಂದು ರೀತಿಯಲ್ಲಿ ದ್ವಾರಕೀಶಿಗೆ ಒಂದು ಯಶಸ್ಸನ್ನು ಕೊಡುತ್ತೆ.
ಕಲಾತ್ಮಕ ಸಿನಿಮಾಗಳನ್ನು ಮಾಡ್ತಾ ಇದ್ದ ಕೆ ಎಂ ಚೈತನ್ಯ, ಜೆ ಶಿವರುದ್ರಪ್ಪನವರ ಮೊಮ್ಮಗ, ದಟ್ಟ ಸಾಹಿತ್ಯಿಕ ಹಿನ್ನೆಲೆಯಿಂದ ಬಂದ ಕೆ ಎಂ ಚೈತನ್ಯ ಅವ್ರ ಹತ್ರ ಒಂದು ಸಿನಿಮಾ ಮಾಡಿಸ್ತಾರೆ. ಚಿರಂಜೀವಿ ಸರ್ಜಾ, ಮೇಘನಾ ರಾಜ್ ಈ ಸಿನಿಮಾದಲ್ಲಿ ಇರ್ತಾರೆ. ಎರಡು ಸಾವಿರದ ಹದಿನೇಳಕ್ಕೆ ದ್ವಾರಕೀಶ್ ಅವರ ಐವತ್ತನೇ ಸಿನಿಮಾ ಮಾಡ್ತಾರೆ, ಚೌಕ. ಇದು ವಿಜಯ ರಾಘವೇಂದ್ರ, ಪ್ರೇಮ್ ದಿಗಂತ್, ಪ್ರಜ್ವಲ್ ದೇವರಾಜ್, ಪ್ರಿಯಮಣಿ, ದೇ ದಿವ್ಯಾ ಸನ್ನಿಧಿ, ಸಾರಿ ದೀಪಾ ಸನ್ನಿಧಿ, ಐಂದ್ರಿತಾ ರೈ, ಹೀಗೆ ಬಹಳ ದೊಡ್ಡ ದೊಡ್ಡ ಕಲಾವಿದರ ತಂಡವನ್ನು ಕಟ್ಕೊಂಡು ಮಾಡಿ ದೊಡ್ಡ ಸಾಹಸವನ್ನೇ ಮಾಡ್ತಾರೆ. ಐದು ಜನ ಛಾಯಾಗ್ರಾಹಕರು, ಐದು ಜನ ಸಂಗೀತ ನಿರ್ದೇಶಕರು ಈ ಥರದಲ್ಲಿ. ಆಮೇಲೆ ಕಾಶಿನಾಥ್ ಅವರಿಗೆ ಒಂದು ಬಹಳ ಅಪರೂಪಕ್ಕೆ ವಿಭಿನ್ನವಾದ ಪಾತ್ರ ಕೂಡ ಈ ಸಿನಿಮಾದಲ್ಲಿ ಇರುತ್ತೆ. ಚೌಕ ಗೆಲ್ಲದೆ ಹೋದರೂ ಕೂಡ ದ್ವಾರಕೀಶ್ ಅವರ ಸಾಹಸಕ್ಕೆ ಸಾಯ ಒಂಥರ ರೂಪಕದಂತೆ ಕಾಣುವಂತಹ ಸಿನಿಮಾ ಅದು. ಐವತ್ತನೇ ಸಿನಿಮಾ ಅನ್ನೋದಕ್ಕೆ ಒಂದು ಬಹಳ ವಿಶಿಷ್ಟ ಮಾದರಿ ಅಂತ ಹೇಳ್ಬೋದು. ದ್ವಾರಕೀಶ್ ಅವರಿಗೆ ಬೆಂಬಲ ಸೂಚಿಸೋದಕ್ಕಾಗಿ Darshan ಕೂಡ ಇದರಲ್ಲಿ ಗೌರವ ನಟರಾಗಿ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ದ್ವಾರಕೀಶ್ ಹೇಳೋರು, ಒಂದು ಚೌಕ ಗೆದ್ದಿದ್ರೆ ಇನ್ನೊಂದಿಷ್ಟು ಅದ್ಭುತ ಸಿನಿಮಾಗಳನ್ನು ಮಾಡ್ತಿದ್ದೆ ಅಂತೆ, ಅದು ಗೆಲ್ಲಲ್ಲ. ಕೆ ಎಂ ಚೈತನ್ಯ ಅವ್ರ ಹತ್ರನೇ ಅವರು ಅಮ್ಮ I love you cinema ಮಾಡಿಸ್ತಾರೆ. ದ್ವಾರಕೀಶ್ ನಿರ್ಮಾಣದ ಕೊನೆಯ ಸಿನಿಮಾ ಆಯುಷ್ಮಾನ್ ಭವ. ಶಿವರಾಜ್ ಕುಮಾರ್, ಅನಂತ್ನಾಗ್, ರಚಿತಾ ರಾಮ್, ಸುಹಾಸಿನಿ ಈ ಥರದ ದೊಡ್ಡ ದೊಡ್ಡ ಕಲಾವಿದರು ಇದ್ದವರು. ಆಪ್ತಮಿತ್ರದ ನಿರ್ದೇಶಕ ಪಿ ವಾಸು ಅವರು ಮಾಡಿದಂತಹ ಸಿನಿಮಾ. ಆಯುಷ್ಮಾನ್ ಯಶಸ್ಸನ್ನು ಕಾಣುವ ಸಂದರ್ಭದಲ್ಲೇ ಅದು ಕರೋನಾ ಸಂದರ್ಭ ಬರುತ್ತೆ. ಕರೋನಾ ಹಾವಳಿಯಿಂದ ಆ ಸಿನಿಮಾ ಎಷ್ಟು ಯಶಸ್ಸನ್ನು ಕಾಣಬೇಕೋ ಅಷ್ಟು ಕಾಣೋದಕ್ಕೆ ಸಾಧ್ಯ ಆಗಲ್ಲ. ಅಲ್ಲಿಂದ ಮುಂದಕ್ಕೆ ದ್ವಾರಕೀಶ್ ಸಿ ಸಿನಿಮಾ ಮಾಡಬೇಕು ಅನ್ನೋ ಕನಸಿದ್ರೂ ಕೂಡ ಅವರು ಕೊನೆಯವರೆಗೂ ಕೂಡ ಸ್ಕ್ರಿಪ್ಟ್ಗಳನ್ನು ಇಟ್ಕೊಂಡು ಕನಸುಗಳನ್ನು ಕಾಡ್ತಾನೆ ಇದ್ದರು. ದ್ವಾರಕೀಶ್ಗಿದ್ದ ಬಹಳ ದೊಡ್ಡ ಕನಸು ಅಂತಂದರೆ ದ್ವಾರಕೀಶ್ ಕಲಾಗೂಡು ಅಂತ ಒಂದು ಸಂಸ್ಥೆ ಕಟ್ಟಬೇಕು, ಈ ಮೂಲಕ ಚಿತ್ರ ತರಬೇತಿಯನ್ನು ಕೊಡಬೇಕು, ಚಿತ್ರ ನಿರ್ಮಾಣದ ಕತೆಗಳ ಬ್ಯಾಂಕನ್ನು ಮಾಡಬೇಕು ಅಂತೇಳಿ ದ್ವಾರಕೀಶ್ ಕಲಾಗೂಡು ಕನಸಾಗಿ ಉಳಿತು. ಹದಿನಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದ್ವಾರಕೀಶ್ ನಮ್ಮನ್ನು ಅಗಲಿದ ದಿನಾಂಕ ಅದು. ಸಾಕಷ್ಟು ಕನಸುಗಳನ್ನು ದ್ವಾರಕೀಶ್ ಬಿಟ್ಟೋದ್ರು. ಅವರು ಮೈಸೂರು ಗಾಯತ್ರಿ ಚಿತ್ರಮಂದಿರದಲ್ಲಿ ವಿಕ್ಟೋರಿಯಾ ಫಾಲ್ಸ್ ಜಲಪಾತವನ್ನು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದನ್ನು ನೋಡಿ ನಾನು ಸಿನಿಮಾ ಮಾಡಿದ್ರೆ ಆ ಥರ ಮಾಡಬೇಕು ಅಂತ ಕನಸು ಕಂಡಂಥವರು. ಅದನ್ನು ಅವ್ರು ಸಾಧಿಸು ತೋರಿಸಿದ್ರು. ವಿದೇಶದಲ್ಲಿ ಸಿಂಗಾಪುರದಲ್ಲಿ ಚಿತ್ರೀಕರಣ ಮಾಡಿದ್ರು, ಆಫ್ರಿಕಾದಲ್ಲಿ ಚಿತ್ರೀಕರಣ ಮಾಡಿದ್ರು, ಲಂಡನ್ನಲ್ಲಿ ರೀಮಿಕ್ಸಿಂಗನ್ನು ಮಾಡಿದ್ರು. ಬಹಳ ದ್ವಾರಕೀಶ್ ಕೈ ಹಾಕಿದ್ದೆಲ್ಲ ಬಹಳ ದೊಡ್ಡ ದೊಡ್ಡ ಕನಸುಗಳೇ. ಅದನ್ನು ಹೇಳೋದ್ರ ಜೊತೆಗೆ ಇನ್ನು ನಾನು ಸಂದರ್ಶನದಲ್ಲಿ ಈ ಪ್ರಶ್ನೆ ಕೇಳುವಾಗ ಅದನ್ನು ಹೇಳೋದ್ರ ಜೊತೆಗೆ ಇನ್ನೊಂದು ಬರ್ಕಳಯ್ಯ, ಮೊದಲ ಶ್ರೀನಗರಲ್ಲಿ ಒಂದು ದೊಡ್ಡ ಬಂಗ್ಲೆ ಇತ್ತು, ಮೈಸೂರಿನ ಬೆಂಗಳೂರಿನ ಎನ್ ಆರ್ ಕಾಲೋನಿಯಲ್ಲಿ ಒಂದು ಬಂಗ್ಲೆ ಇತ್ತು, ಪ್ಯಾಲೇಸ್ ಆರ್ಚರ್ಡಲ್ಲಿ ದೊಡ್ಡ ಬಂಗ್ಲೆ ಇತ್ತು. ಇದನ್ನೆಲ್ಲ ಮಾರಾಟ ಮಾಡಿದ್ದೀನಿ ನಾನು ಸಿನಿಮಾ ಮಾಡೋದಕ್ಕೆ ಅಂತೇಳಿ ಎಂಟು ಮನೆಗಳನ್ನು ದ್ವಾರಕೀಶ್ ಮಾರಾಟ ಮಾಡಿದ್ದಾರೆ ಸಿನಿಮಾ ಮಾಡುವ ಹುಚ್ಚಿಗಾಗಿ. ಆ ಎಂಟು ಮನೆಗಳು ಇವತ್ತು ಲೆಕ್ಕ ಹಾಕಿದ್ರೆ ಹಲವು ಕೋಟಿಗಳು, ಎಷ್ಟು ಸೊನ್ನೆ ಹಾಕೋಕ್ಕಲ್ಲ ಅಷ್ಟು ಹಲವು ಕೋಟಿಗಳಾಗ್ಬೋದು. ಅಷ್ಟನ್ನು ಕಳ್ಕೊಂಡು ಸಿನಿಮಾ ಮಾಡಿದ್ದಾರೆ. ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಎರಡು ಸಾವಿರದ ಏಳರಲ್ಲಿ ಚಿತ್ರರಂಗದ ಜೀವಮಾನ ಸಾಧನೆಯ ಪ್ರಶಸ್ತಿ, ಸೌತ್ ಇಂಡಿಯನ್ ಸಿನಿಟೋನ್ನ ಪ್ರಶಸ್ತಿ, ಎನ್ ಟಿ ಆರ್ ಪ್ರಶಸ್ತಿ, ಎರಡು ಸಾವಿರದ ಹದಿಮೂರರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಅಕಾಡೆಮಿಯ ಪ್ರಶಸ್ತಿ, ಈ ಥರದ ಅನೇಕ ಗೌರವಗಳು ಕೂಡ ಬಂದಿದೆ. ದ್ವಾರಕೀಶ್ಗೆ ಸಂತೋಷ್, ಯೋಗೀಶ್, ಗಿರೀಶ್, ಸುರೇಶ್, ಅಭಿಲಾಷ್ ಇಷ್ಟು ಜನ ಮಕ್ಕಳು. ಅವರು ತಮ್ಮ ತಮ್ಮ ಪಾಡಿಗೆ ಅವರ ಜೀವನವನ್ನು ರೂಪಿಸ್ಕೊಂಡಿದ್ದಾರೆ. ಯಾರು ಚಿತ್ರರಂಗದ ಕಡೆಗೆ ಇಬ್ಬರು ಬರೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಮುಂದುವರಿಲಿಲ್ಲ. ಅದು ದ್ವಾರಕೀಶ್ ಅವರನ್ನು ಆಕ್ಷೇಪಣೆ ಮಾಡೋರು ಇದ್ದಾರೆ, ಬೈಯೋರು ಇದ್ದಾರೆ. ಬಿಟ್ಟು ಹೋಗಿರುವ ಕನಸುಗಳು ಬಹಳ ದೊಡ್ಡದು. ಬಹುಶಃ ಇಷ್ಟನ್ನು ಹೇಳ್ತಾ ನಾವು ದ್ವಾರಕೀಶ್ ಅಭಿಯಾನವನ್ನು ಇಲ್ಲಿಗೆ ನಿಲ್ಲಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೊಬ್ಬ ಮೇರು ಕಲಾವಿದರ ಬಗ್ಗೆ ನಾವು ಮಾತಾಡ್ತೀನಿ.